ನಾಮಿನಿ ಸದಸ್ಯರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಅಂತೇಳಿ
ಎಲ್ಲಿ ಡೈರಿ ಇದಕ್ಕೆ
ಇದು ತುಮಲ್ ತುಮುಲ್ ಸರ್.
ಡೈರಿ ಸಹಕಾರ
ಅಲ್ಲಿ ಕಾನೂನು ಏನೈತೋ ಅದ್ರ ಪ್ರಕಾರ ಆಗಿರ್ತದಪ್ಪ. ಈಗ ಷಡಕ್ಷರಿ ನಾಮಿನಿ ಮಾಗಿ ಅಲ್ಲಿ ಲ್ಯಾಂಡ್ ಬ್ಯಾಂಕಲ್ಲಿ ಪ್ರೆಸಿಡೆಂಟ್ ಆಗಿಲ್ವಾ? ಅದರಿಂದ
ಅಲ್ಲ, ಇಲ್ಲಿ ಬೈಲಾ ಸಪ್ರೇಟ್ ಇರುತ್ತಾ ಅಥವಾ ಕಾನೂನು ಅಂತೂ ಸಪ್ರೇಟ್ ಇರುತ್ತೆ? ಇಲ್ಲಿ ಲೋಕಲ್ ಆಗಿ ಬೈಲಾ ಮಾಡ್ಕೊಂಡಿರ್ತಾರ ಅಥವಾ?
ಬೈಲಾದಲ್ಲೇ ಇರ್ತದೆ. ಇವರೇ ಜನರಲ್ ಬಾಡಿಲಿ ಬೈಲ ಮಾಡಿರ್ತಾರೆ.
ಅಚ್ಚಾ, ಹಾಂ ಹಾಂ
ಕೆ
ಆ ಇದು ಎಷ್ಟು ಸ್ಟ್ರೆಂತ್ ಇರಬೇಕು, ಕಾನ್ಸ್ಟೆನ್ಸಿಗಳು ಯಾವ್ಯಾವ ಇರಬೇಕು, ವೋಟರ್ಸ್ ಯಾರ್ಯಾರು ಇರಬೇಕು ಅಂತ ಬೈಲಾದಲ್ಲೇ ಇರ್ತದೆ.
ಹಾಂ ಹ್ಞೂ
ಬಟ್ ಇಲ್ಲಿ ಜನರಲ್ ಬಾಡಿ ಮಾಡಿ ಡಿಪಾರ್ಟ್ಮೆಂಟಿಂದ ಅಪ್ರೂವಲ್ ಮಾಡಿಸ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಆ ಬೈಲಾದಲ್ಲಿ ಈ ವಿಚಾರ
ಅದು ಆ ರೀತಿಯಲ್ಲಿ
ಸರ್
ಇದೆ, ನಾಮನಿರ್ದೇಶಿತರಿಗೆ.
ಅಲ್ಲಿ ಆಡಳಿತ ಮಂಡಳಿ ಸದಸ್ಯರು ಅಂತ ಇರುತ್ತೆ. ಇವನು ಆಡಳಿತ ಮಂಡಳಿ ಸದಸ್ಯ ಅಲ್ಲ.
ಹ್ಞೂ
ಸರ್ ಅದೇ ಇಬ್ಬರು ಸಚಿವರದ್ದೇ ನಡೀತಾ ಇದೆ, ನಮ್ಮ ಮಾತು ಕೂಡ ಏನು ತಗೋತಿಲ್ಲ ತಗೊಂತಿಲ್ಲ ಅಂತ
ನಮ್ಮನ್ನ ಯಾರು ವಿಶ್ವಾಸಕ್ಕೂ ತಗೋತಿಲ್ಲ, ಮಾತಾಡಿಸ್ತಿಲ್ಲ, ನಮ್ಮ ಗಮನಕ್ಕಿಲ್ಲ.
ದಿಢೀರಂತ ಬದಲಾವಣೆ ಮಾಡಿದ್ದಾರೆ.
ಇಬ್ರು ಸಚಿವರದ್ದೇ ನಡೀತಿದೆ, ನಮ್ಮ ಮಾತನ್ನ ತಗೋತಿಲ್ಲ.
ಈಗ ರೆಡಿನಾ?
ನಂದೇನೋ ನಡೀತದಪ್ಪ, ಇನ್ನೊಬ್ರದ್ದು ನನಗೆ ಗೊತ್ತಿಲ್ಲ. ನಾನು ನಡ್ಸೋನೆ, ಗೊತ್ತಾಯ್ತಾ? ನಾನೇನು ಯಾರನ್ನೇನು ಕೇಳೋದೇನಿಲ್ಲ. ನನಗೇನು ದೇವ್ರು ಸರಿ ಬುದ್ಧಿ ಕೊಡ್ತಾನೆ ಅದನ್ನು ನಾನು ಮಾಡೋನು ಅಲ್ವಾ?
ಯಾವ ಡಿಸಿಷನ್ನು
ಅಲ್ಲ ರೀ, ಒಬ್ಬ ದಲಿತರನು ಅಧ್ಯಕ್ಷ ಆದರೆ ಇಷ್ಟೊಂದು ರಂಪ ಮಾಡ್ತಾರಲ್ಲ, ಇವ್ರಿಗೆ ದಲಿತರು ಓಟ್ ಬೇಡವಾ ಇವ್ರಿಗೆಲ್ಲ?
ಅಲ್ಲ ಸರ್, ದಲಿತರಲ್ಲಿ ಎಡಗೈ ಸಮುದಾಯದ ಕೊಡ್ತಿಲ್ಲ ಅವಕಾಶನ.
ಆ ಆಯ್ತಪ್ಪ, ಎಡಗೈ ಸಮುದಾಯದವ್ರಿಗೂ ಕೊಡ್ತಾರ, ಅವ್ರು ದಲಿತರಲ್ವಾ? ಸುಮ್ಮನೆ ಇವೆಲ್ಲ ರಾಜಕೀಯಕ್ಕೆ ಮಾತಾಡೋದೆಲ್ಲ ನಾನು ಇಷ್ಟಪಡೋದಿಲ್ಲ.
ವೆಂಕಟೇಶ್ವರ ಆಗಿರೋದು ಖುಷಿ ಐತಂತೆ ಸರ್ ವಾಸು ಅವ್ರಿಗೆ.
ಯಾರಿಗೆ? ನನಗೆ ಅವ್ನಿಗೆ ಏನೈತೆ ನನಗೇನು ಗೊತ್ತು?
ಅವ್ರು ಹೇಳಿದ್ರು ನನ್ಗೆ ಖುಷಿ ಇದೆ, ಬಟ್ ಆದರೆ ಅದೇ ಸಮುದಾಯದ ಎಡಗೈ ಸಮುದಾಯದವ್ರಿಗೆ ಅವಕಾಶ ಯಾಕೆ ಕೊಡ್ತಿಲ್ಲ ಇವರು ಅಂತ.
ನನಗಂತೂ ಖುಷಿ ಇದೆ. ಹೌದಾ? ಬಿಟ್ಕೊಳ್ಳಿ ಹೇಳಿ ಅಸೆಂಬ್ಲಿಗೆ ನಿಲ್ಸೋಣ ಎಡಗೈ ಸಮುದಾಯದವ್ರನ್ನ.
ಅಲ್ಲ, ಒಕ್ಕಲಿಗರು ಎಂಟು ಜನ
ಈಗ ನೋಡಿ, ನಾವು ಚುನಾವಣೆಯಲ್ಲಿ ಅವರಿಗೆ ಅವಕಾಶ ಆಗಿದೆ, ನಾವು ಸಂತೋಷ ಪಟ್ಟಿದ್ದೀವಿ. ನಾವೇ ಮಾಡ್ತಕ್ಕಂಥದ್ದಕ್ಕೆ ನಾವೇ ಜವಾಬ್ದಾರ. ನಾವು ಸುಮ್ಮನೆ ಯಾರನ್ನೋ ಮೇಲೆ ಹೇಳೋಕ್ಕೆ ಹೋಗಲ್ಲ. ವಿಶೇಷವಾಗಿ ನಾನೇ ಜವಾಬ್ದಾರ ಅಂತ ಹೇಳಿದ್ರು ನಾನೇನು ಅದಕ್ಕೇನು ತಪ್ಪು ತಿಳ್ಕೊಳ್ಳೋದಿಲ್ಲ. ಆದರೂ ಕೂಡ ಜಿಲ್ಲೆಯಲ್ಲಿ ಒಂದು ನಿರ್ಣಯ ಮಾಡುವಾಗ ನಾನು ಪರಮೇಶ್ ಇಬ್ಬರೇ ಮಾಡಲಿಕ್ಕೂ ಸಾಧ್ಯ ಇಲ್ಲ. ನಾನು ಡಾಕ್ಟರ್ ಪರಮೇಶು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಅಂತಿಮವಾಗಿ ಒಂದು ಅಭಿಪ್ರಾಯಕ್ಕೆ ಬಂದಿರ್ತೀವಿ, ಗೊತ್ತಾಯ್ತಾ? ನಾವು ಈ ರೀತಿ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಾಗ ಮುಖ್ಯಮಂತ್ರಿಗಳು ಆಯ್ತಪ್ಪ ನಿಮ್ಮ ಜಿಲ್ಲೆದು ನೀವು ಕೂತ್ಕೊಂಡು ತೀರ್ಮಾನ ಮಾಡ್ಕೊಳ್ಳಿ ಅಂತ ಅವ್ರು ಹೇಳಿದರೆ, ನಾವು ಅವಕಾಶ ಕೊಟ್ಮೇಲೆ ನಾವು ಕೂತ್ಕೊಂಡು ತೀರ್ಮಾನ ಮಾಡಿದ್ವಿ.
ಪೂರ್ಣಾವಧಿ ಇವರೇ ಏನಾ ಅಥವಾ ಏನಾದರೂ ಬೇರೆ ರೀತಿ ಇಲ್ಲ?
ಅಲ್ಲ ಸರ್,
ಹೌದು, ಬೇರೆ ಏನಿದೆ?
ಸರ್ ಅಂದರೆ
ಪೂರ್ಣಾವಧಿ
ಹೌದು,
ನಮ್ಮನ್ನೊಂದು ವಿಶ್ವಾಸಕ್ಕೆ ತಗೊಳ್ಳಿಲ್ಲ ಅಂತ ಕೇಳಿದೆ.
ಡಿಸಿಷನ್ ಮಾಡಿದ್ದಾರೆ ಶಾಸಕರು ಯಾರನ್ನು, ನಮ್ಮ ಕಾಂಗ್ರೆಸ್ ಶಾಸಕರನ್ನಾದ್ರೂ ಮಾತು ಕೇಳಬೇಕಾಯ್ತು, ಕೇಳಿಲ್ಲ ಅಂತ, ಅವ್ರು
ಆ
ಯಾರನ್ನೂ ವಿಶ್ವಾಸಕ್ಕೆ ತಗೊಂಡಿಲ್ಲ, ಯಾರನ್ನೂ ಮಾತಾಡಿಸ್ಲಿಲ್ಲ ಈ ವಿಚಾರವಾಗಿ ಅಂತ.
ಯಾರನ್ನೂ ವಿಶ್ವಾಸಕ್ಕೆ ತಗೊಂಡಿಲ್ಲ ಅಂತೇಳಿ.
ಅವ್ರು ಹೇಳ್ತಾ ಇದ್ದಾರ
ಹಾಂ, ಯಾರು ನಾವು ಯಾವ
ಅವ್ರ ಬೇಜಾರು ಅದೇ.
ನೋಡಿ.
ನಿರ್ದಿ
ಮೀಟಿಂಗು ಕರೆದಿಲ್ಲ ಅಂತ ಸೌಜನ್ಯ.
ಒಂದು ಮೀಟಿಂಗು ಮಾಡಿಲ್ಲ, ವಿಶ್ವಾಸಕ್ಕೆ ತಗೊಂಡಿಲ್ಲ ಅಂತೇಳಿ.
ಅವ್ರು ಹೇಳಿದಾರೆ, ಅವ್ರು ಹೇಳಿದ್ಮೇಲೆ ನಾವು ಅದ್ರ ಬಗ್ಗೆ ರಿಯಾಕ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ಈಗೇನು ಅಧ್ಯಕ್ಷರು ಮಾಡಿದ್ದಾರೆ, ಅಧ್ಯಕ್ಷರು ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಪಾತ್ರ ಇದೆ, ನಂದು ಇದೆ, ಜಿಲ್ಲಾ ಮಂತ್ರಿದು ಇದೆ, ಮುಖ್ಯಮಂತ್ರಿಗಳದ್ದು ಇದೆ. ಎಮ್ ಎಲ್ ಎಗಳು ವಿಶ್ವಾಸಕ್ಕೆ ತಗೊಂಡೈತೋ ಬಿಟ್ಟೈತೋ ಅದನ್ನೆಲ್ಲ ಮುಂದೆ ಯಾವ ಥರ ತೊಗೊಂಡಿದ್ದೀವಿ, ಯಾವ ಥರ ಮಾತಾಡಿದ್ವಿ ಎಲ್ಲರ ಮುಂದೆ ಹೇಳೋಕ್ಕಾಗೋದಿಲ್ಲ. ಅಲ್ಲಪ್ಪ, ಒಂದು ದಲಿತರವ್ರಿಗೆ ಒಂದು ಜಿಲ್ಲಾ ಮಟ್ಟದಲ್ಲಿ ಒಂದು ಸ್ಥಾನಮಾನ ಕೊಟ್ಟರೆ ಅದನ್ನು ಆಕ್ಷೇಪಣೆ ಮಾಡ್ತಕ್ಕಂಥದ್ದು ಯಾರೇ ಒಬ್ಬ ಪ್ರಬುದ್ಧ ರಾಜಕಾರಣಿಗೆ ಅದು ಗೌರವ ತರೋದಿಲ್ಲ.
ಅಲ್ಲ, ಅವ್ರು ದಲಿತರು ಅನ್ನೋ ಪ್ರಶ್ನೆ ಎತ್ತಲ್ಲ ಸರ್. ನಾಮಿನಿ ನಾಮಿನಿ ಆದವರಿಗೆ ಏಕಾಏಕಿ ಕೊಟ್ಟರಲ್ಲ, ಹಾಗಾದರೆ ಎಲೆಕ್ಷನ್ ಯಾಕೆ ಮಾಡಬೇಕಾಗಿತ್ತು ಅನ್ನುವಂಥದ್ದು.
ವಿಶ್ವಾಸಕ್ಕೆ ತಗೊಂಡು
ಷಡಕ್ಷರಿಗೆ ಲ್ಯಾಂಡ್ ಬ್ಯಾಂಕ್ ಅಧ್ಯಕ್ಷರು ಮಾಡಿದ್ರಲ್ಲ, ಅವಾಗ ಯಾಕೆ ಇವ್ರು ನಾಮಿನಿ ಮಾಡಿ ಯಾಕೆ ಮಾಡ್ತೀರಂತ ಯಾರು ಪ್ರಶ್ನೆ ಮಾಡಲಿಲ್ಲ. ಆಗ ದಲಿತರಿಗೊಂದು ನ್ಯಾಯ, ಇನ್ನೊಂದು ಮುಂದುವರೆ ಜಾತಿಯವ್ರಿಗೊಂದು ನ್ಯಾಯ ಇರ್ತದ. ಷಡಕ್ಷರಿ ಯಾರಪ್ಪ ಅಧ್ಯಕ್ಷರಲ್ಲಿ ಆಗಿದಾರಲ್ಲ, ಯಾರು ಅವರೇನು ನಾಮಿನಿ ಅಲ್ವಾ?
ಹೌದು.
ರಾಜ್ಯ ಮಟ್ಟದಲ್ಲಿ ಒಬ್ಬ ನಾಮಿನಿ ಸದಸ್ಯನ ಅಧ್ಯಕ್ಷರು ಮಾಡ್ಬೋದು, ಜಿಲ್ಲಾ ಮಟ್ಟದಲ್ಲಿ ನಾಮಿನಿ ಸದಸ್ಯನ ಮಾಡಿ ಒಬ್ಬ ದಲಿತರನ್ನು ಅಧ್ಯಕ್ಷರು ಮಾಡಿದ್ರೆ ಅದಕ್ಕೆ ಆಕ್ಷೇಪಣೆ ಯಾಕೆ ಅಂತ. ರಾಜಕಾರಣದಲ್ಲಿ ನೋಡಿ, ಅಧಿಕಾರ ಯಾರು ಬಾರಪ್ಪ ನಿನಗೆ ಕೊಡ್ತೀನಿ ಅಂತೇಳಿ ಕರೆದು ಯಾರೂ ಕೊಡಲ್ಲ. ಇರೋವನು ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾನೆ, ಇಲ್ಲದೆ ಇದ್ದವನು ಇರೋನ ಹತ್ರ ಕಿತ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾನೆ. ಅದಕ್ಕೆ ಸಂಘರ್ಷ ಅನ್ನೋದು. ಯಾರು ರಾಜಕೀಯ ಅಧಿಕಾರ ಮಾತ್ರ ಧಾರಾಳವಾಗಿ ನೀನು ಆಗಪ್ಪ ನನಗೆ ಬೇಡ ಅಂತ ಹೇಳ್ದಂಥದ್ದು ಕಾಲುಗಳೆಲ್ಲ ಹೊರಟೋದು. ಈಗ ಸೋನಿಯಾ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗ್ಬೋದಾಗಿತ್ತು, ನನಗೆ ಬೇಡ ಅಂತೇಳಿ ಮನಮೋಹನ್ ಸಿಂಗ್ ಮಾಡಿದ್ರು. ಅದು ಎಲ್ಲೋ ಅಲ್ಲೊಂದು ಇಲ್ಲೊಂದು ಹೆಜ್ಜೆ ಗುರುತುಗಳು ಇರ್ತವೆ ಆ ಥರ ತ್ಯಾಗ ಮಾಡಿದವ್ರದ್ದು. ಆದರೆ ಒಟ್ಟಾರೆಯಾಗಿ ರಾಜಕಾರಣದಲ್ಲಿ ರಾಜಕೀಯ ಅಧಿಕಾರನ ಎಲ್ಲರೂ ಕೂಡ ಇರೋರ ಹತ್ರ ಕಿತ್ಕೊಳ್ತಕ್ಕಂಥದ್ದೇ ರಾಜಕಾರಣ, ಅದೇ ಸಂಘರ್ಷ.
ಅದೇ ರೀತಿ ಎಡಗೈ.